न कुबो न कुंब खे ना वण बी ಅದಕ್ಕೆ ಸರ್ ನೀವು ಮಾಡಕ್ ಬರಲ್ಲ ಕೇಳಿ ಸರ್ ನೀವು ಒಂದು ಜನರಲ್ ಆಗಿ ತಗೊಳ್ತೀರಾ ಈ ಫಸ್ಟ್ ಅವನು ಪ್ರೊಸೀಜರ್ ಏನಂದ್ರೆ ಅವ್ನು ಬರಬೇಕು ಫ್ಯಾಕ್ಟರಿ ಅಂಡ್ ಬಾಯ್ಲರ್ ಅವನು ಅವನು ಸರ್ಟಿಫೈ ಮಾಡಬೇಕು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೆಂಗಳೂರಿಂದ ಬರಬೇಕು ಅವನು ಲೇಬರ್ ಅವನು ಎಫ್ಐಆರ್ ಮುಂಚೆ ಮುಂಚೆಲ್ಲ ಬರೀಬೇಕು ನೀವು ಇದರಲ್ಲಿ ಕಂಪ್ಲೇಂಟ್ ನಾವು ಯಾಕೆ ಹುಡುಗನ ಹತ್ರ ತಗೊಂಡು ಅಂತ ಹೇಳಿದ್ರೆ ಈಗ ಸರ್ ಅದಕ್ಕೆ ಸರ್ ನೀವು ಮಾಡಕ್ ಬರಲ್ಲ ಕೇಳಿ ಸರ್ ನೀವು ಒಂದು ಜನರಲ್ ತಗೊಳ್ತೀರಾ ಈಗ ಆದ ತಕ್ಷಣ ಅವನು ಫಸ್ಟ್ ಅವನು ಪ್ರೊಸೀಜರ್ ಏನಂದ್ರೆ ಅವ್ನು ಬರಬೇಕು ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ ಅವನು ಅವನು ಸರ್ಟಿಫೈ ಮಾಡಬೇಕು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಬೆಂಗಳೂರಿಂದ ಬರ್ಬೇಕು ಲೇಬರ್ ಅವನು ನಾಳೆ ಅಲ್ಲ ಎಫ್ಐಆರ್ ಮುಂಚೆ ಮುಂಚೆಲ್ಲ ಬರೀಬೇಕು ನೀವು ಇದರಲ್ಲಿ ಕಂಪ್ಲೇಂಟ್ ಯಾಕೆ ಹುಡುಗನ ಹತ್ರ ತಗೊಂಡು ಅಂತ ಹೇಳಿದ್ರೆ ಈಗ ಇವರೆಲ್ಲ ಶುಭಾಕಾರ ಎಲ್ಲ ಕಾರ್ಮಿಕ ಮಿನಿಸ್ಟರ್ಗೆಲ್ಲ ರಿಪೋರ್ಟ್ ಮಾಡು ಹನ್ನೊಂದುವರೆ ಆದ್ರೂ ಕಂಪನಿಯ ಕಂಪ್ಲೇಂಟ್ ಕೊಟ್ಟಿಲ್ಲ ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ಗೆ ಹೋಗಿಲ್ಲ ಪೊಲೀಸ್ನವ್ರು ಬಂದು ಇರಪ್ಪ ಪೊಲೀಸ್ನವ್ರು ಬಂದು ಕೂಡ ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ ಕಂಪ್ಲೇಂಟ್ ಕೊಟ್ಟು ಓನರ್ ಹತ್ರ ಕಂಪ್ಲೇಂಟ್ ತಗೊಂಡಿಲ್ಲ ಇದೆಲ್ಲ ಲ್ಯಾಬ್ಸಸ್ನ ಬರೆದ್ಬಿಟ್ಟು ತನಿಖೆಗೆ ಆದೇಶ ಮಾಡುದು ಸಿಎಂ ಬರೀ ಇವ್ರಿಗೊಂದ್ ಬರಿ ಕಾರ್ಮಿಕ ಮಂತ್ರಿಗೆ ಕಾರ್ಮಿಕ ಕಮಿಷನರ್ ಎನ್ಕ್ವರಿ ಆಗ್ಬೇಕಂತ ಶೋಭಾ ಕಾರ್ನ್ ಲಾಸಿಗೆ ಒಂದು ಕಾಪಿ ಹಾಕು ಸೆಂಟ್ರಲ್ ಮಿನಿಸ್ಟ್ರಿ ಕಾರ್ಮಿಕ ಮತ್ತು ಇಲಾಖೆಗೆ ಅವ್ರು ಬಂದ್ವೈರಿಗೆ ಹಾಕು ಹೇಳ್ತೀನಿ ಲ್ಯಾಬ್ಸಸ್ ಆಫ್ ದ ಬಾಯ್ಲರ್ ಅಂಡ್ ಫ್ಯಾಕ್ಟ್ರಿ ಲ್ಯಾಬ್ಸಸ್ ಆಫ್ ದ ಓನರ್ ಮೂರು ಜನದ ಸೇರ್ ಬರಿ ಹೇಳ್ತೀನಿ ಏನವರ ಪುರುಷೋತ್ತಮ ಏನಪ್ಪ ಏನ್ ಕಂಪನಿ ಹೆಸರು ಇದು ಲಾರೆಯೋಕಲ್ ಲಾರೆನ್ಸ್ ಬಯೋ ಲಾರೆನ್ಸ್ ಅಂಡ್ ಬಯೋ ವಸಂತ ನಸಾಪುರ ಕಂಪನಿಯಲ್ಲಿ ಮಿಡ್ಲ್ ಸ್ಮಾಲ್ ಸ್ಕೇಲ್ ಮಿಡ್ಲ್ ಸ್ಕೇಲ್ ಮಿಡ್ಲ್ ಸ್ಕೇಲ್ ಇಂಡಸ್ಟ್ರಿ ಇಲ್ಲಿ ನಡೆಸ್ತಾ ಇದ್ದಾರೆ ಯಜಮಾನ್ರು ಯಾರೋ ಓನರ್ ಗೊತ್ತಿಲ್ಲ ಇಲ್ಲಿ ನಮ್ಮ ಹುಡುಗ ಒಬ್ಬ ಒಂದು ವರ್ಷದಿಂದ ಕೆಲಸ ಮಾಡ್ತೇನೆ ಪ್ರತಾಪ್ ಅನ್ನೋ ಹುಡುಗ